ಎಲ್ಲರಿಗೂ ಶ್ರೀಕೃಷ್ಣ ಅವತಾರದ ಕೊನೆಯ ಗಳಿಗೆಗೆ ಸ್ವಾಗತ. ಜೀತಾಮಿತ್ರನಿಗೆ ಭಯವೂ ಸಂಕೋಚವೂ ಆಗುತ್ತಿದೆ. ಮತ್ತೆ ಮತ್ತೆ ಶ್ರೀಕೃಷ್ಣ ಪತ್ನಿಯರ ಮುಖವನ್ನು, ಪ್ರಭುವಿನ ಮುಖವನ್ನು ನೋಡುತ್ತಾ ತಲೆ ತಗ್ಗಿಸಿ ನಿಲ್ಲುತ್ತಾನೆ. ಶ್ರೀಕೃಷ್ಣ ಅವನನ್ನು ಸಮೀಪಿಸಿ ನಸುನಕ್ಕು ಬೆನ್ತಟ್ಟಿ ಮಾತನಾಡು ಎಂದಾಗ ಜಿತಮಿತ್ರ ತನ್ನ ಸುದೀರ್ಘ ವರದಿಯನ್ನು ರಾಣಿಯರೆದುರು ಒಪ್ಪಿಸುತ್ತಾನೆ. ಅದರ ಸಾರ ಇಷ್ಟು. ಯದುಗಳು ಮಹಾಭಾರತ ಯುದ್ಧದಲ್ಲಿ ತಟಸ್ಥರಾಗಿರುವುದನ್ನು ಬಿಟ್ಟು ಕೌರವ ಪಕ್ಷದಲ್ಲಿ ಇವರ ಸೈನ್ಯವೂ ಪಾಂಡವ ಪಕ್ಷದಲ್ಲಿ ಶ್ರೀಕೃಷ್ಣನು ನಿಂತು ಯುದ್ಧ ಮಾಡಿದ್ದು ಶುದ್ಧ ತಪ್ಪು. ಇದೆಂಥ ತಟಸ್ಥತನ? ಕೌರವ ಪಾಂಡವರು ರಾಜ್ಯಕ್ಕಾಗಿ ಬಡಿದಾಡಿದರೆ ಇದರಲ್ಲಿ ಯಾದವ ಸೈನ್ಯ ಏಕೆ ಸಾಯಬೇಕಿತ್ತು? ಹಾಗೆ ಏರ್ಪಡಿಸಿದ ಶ್ರೀಕೃಷ್ಣ ಯಾದವರಿಗೆ ದ್ರೋಹವನ್ನೇ ಮಾಡಿದ. ಅವನ ರಾಜನೀತಿ ವೈಫಲ್ಯ ಇದು. ಯದುಗಳು ಹಿಂದೆ ಯಯಾತಿಯ ಸಂತಾನದವರೇ, ಪುರುಷವಂಶದವರು. ಹಸ್ತಿನಾವತಿಯ ಅರಸೊತ್ತಿಗೆ ವಾರಸುದಾರರಂತೆ ಯದುಗಳು ಆಗಬೇಕಿತ್ತು. ಯಯಾತಿಯೇನೋ ಶಾಪ ಹಾಕಿದ, ಸರ್ವಶಕ್ತನೆಂಬ ಬಿರುದನ್ನೂ ಪಡೆದ. ಶ್ರೀಕೃಷ್ಣ ಸುಸಂಧಿಯನ್ನು ಬಳಸಿಕೊಂಡು ಅಲ್ಲಿ ಯದುವೀರನೊಬ್ಬನನ್ನು ಪ್ರತಿಷ್ಠಿಸದೆ ಹೋದದ್ದು ಒಂದು ವೈಫಲ್ಯ. ತಾನಾದರೂ ಅರಸನಾದನೇ ಇಲ್ಲ, ಹಾಗಾದರೆ ಯಾದವರಿಗೆ ಆಪತ್ತನ್ನೇ ತಂದ. ಈ ಸುಡುಗಾಡು ರಾಜಕಾರಣ ಏಕೆ ಬೇಕಿತ್ತು? ಹಾಯಾಗಿ ಮಥುರೆಯಲ್ಲಿದ್ದವರನ್ನು ತಾನೇ ಗಡೀಪಾರು ಮಾಡಿ ಈ ಕೊಂಪೆಯಾದ ದ್ವಾರಕೆಗೆ ಏಕೆ ರಾತ್ರೋರಾತ್ರಿ ಕರೆತರಬೇಕಿತ್ತು? ಭರತವರ್ಷದ ರಾಜಕಾರಣದ ಕೇಂದ್ರದಿಂದಲೇ ಅವರನ್ನು ದೂರೀಕರಿಸಿದಂತಾಗಲಿಲ್ಲವೇ? ಜರಾಸಂಧಾದಿಗಳನ್ನು ಎದುರು ಹಾಕಿಕೊಂಡು ಸಾಧಿಸಿದ್ದೇನು? ಕಂಸ ಎಂಥವನಾದರೂ ಪ್ರಬಲ ಆಡಳಿತಗಾರನಾದೇ ಇದ್ದ. ಆದರನ್ನು ಕೊಂದು ಆ ನಿರುಪಯುಕ್ತ ಉಗ್ರಸೇನನನ್ನು ಮತ್ತೆ ಪ್ರತಿಷ್ಠಿಸಿದ್ದು ತನ್ನ ಸ್ವಾರ್ಥದಿಂದಲೇ. ತಾನು ಹೇಳಿದಂತೆ ಕೇಳುವವನೊಬ್ಬ ಬೇಕೆಂದು. ಅಲ್ಲಿ ಪಾಂಡವರನ್ನು ಪ್ರತಿಷ್ಠಿಸಿದ ಸ್ವಾರ್ಥವೂ ಇಂಥದ್ದೇ. ಇಲ್ಲಿ ದ್ವಾರಕೆಯಲ್ಲಾದರೂ ನೆಮ್ಮದಿಯುಂಟೇ? ಧರ್ಮ ಎಂಬ ಗೊಡ್ಡು ಹಗ್ಗದಿಂದ ಜೀವನವೇ ಬಿಗಿಯಾಗಿದೆ. ಬ್ರಾಹ್ಮಣರಂತೆ, ದಾನಧರ್ಮಗಳಂತೆ, ದೇವಾಲಯಗಳಂತೆ ನಿರರ್ಥಕ ಖರ್ಚುಗಳಿಲ್ಲವೇ? ತೆರೆದ ಬಾಗಿಲುಗಳಿಲ್ಲವೇ? ಶ್ರೀಕೃಷ್ಣನ ವೈಯಕ್ತಿಕ ಚರಿತ್ರೆಯಾದರೂ ಎಂಥದ್ದು? ಎಷ್ಟು ಪತ್ನಿಯರು, ಎಷ್ಟೊಂದು ಮಕ್ಕಳು, ಮೊಮ್ಮಕ್ಕಳು, ಬಾಲ್ಯದ ಗೋಪಸ್ತ್ರೀಯರೊಡನೆ ನಡೆದ ವಿವರಗಳನ್ನೆಲ್ಲ ಮಾಡಬೇಕು.
ಇವನು ಈಗ ಯೋಗೀಶ್ವರನೆಂದು ಸೋಗು ಹಾಕಿದರೆ ಯಾರಿಗೆ ನಂಬಿಕೆ ಬಂದೀತು? ಯಾದವ ಕುಲಗಳು ಇವನ ಹೆಸರು ಹೇಳಿ ತಲೆ ಎತ್ತಿ ಗೌರವದಿಂದ ಬದುಕುವುದು ಸಾಧ್ಯವೇ? ಮಹಾಭಾರತ ಯುದ್ಧದಲ್ಲಿ ಇವನು ಬಳಸಿದ ತಂತ್ರಗಳಿಂದ ರಾಜನೀತಿಗೆ ಕೆಟ್ಟ ಹೆಸರು ಬಂದಿದೆ. ಭೀಷ್ಮನಂತೆ ಹಿರಿಯರನ್ನು, ದ್ರೋಣನಂತೆ ತಪಸ್ವಿ ಬ್ರಾಹ್ಮಣನನ್ನು ಆ ಅಧರ್ಮ ಮಾರ್ಗದಿಂದ ಕೊಲ್ಲಿಸಿದ ಇವನು ಈಗ ಹೇಳುವ ಧರ್ಮಕ್ಕೆ ಬೆಲೆ? ಕರ್ಣನೋ ಬೆಸ್ತರ ಬೇಡರೋ ಸೇಡಿಗಾಗಿ ಕಾದಿದ್ದಾರೆ. ಇದೆಲ್ಲ ಕೃಷ್ಣನ ಬಗೆಗೆ ಜನ, ಯದುವೀರರು, ಹರೆಯದ ಯುವ ಮುಖಂಡರು ಆಡಿಕೊಳ್ಳುತ್ತಿರುವ ಮಾತುಗಳು. ಇನ್ನೊಂದತ್ತ ಯಾದವರ ಬಳ ಪಂಗಡಗಳಲ್ಲಿ ಉಗ್ರಸೇನನ ನಂತರ ಯಾವ ಗುಂಪಿನವರು, ಅದರಲ್ಲಿ ಯಾರು ಅಧಿಕಾರಕ್ಕೆ ಬರಬೇಕೆಂಬ ವಿಷಯದಲ್ಲಿ ಪ್ರಬಲ ಪೈಪೋಟಿಯೇ ನಡೆಯುತ್ತಿದೆ. ಉಗ್ರಸೇನನ ಪುತ್ರರು ಸುನಾಭ, ಶಂಕು ಮೊದಲಾದವರು ರಾಜ್ಯ ಉಳಿಸಿಕೊಳ್ಳಲು ಹೋರಾಡುತ್ತಿದ್ದರೆ, ವೃಷ್ಣಿ, ಭೋಜ, ಅಂಧಕ, ಶೂರಸೇನ ವಂಶೀಯ ಯುವಕರು ಒಂದೊಂದು ಸೈನ್ಯ ತುಡುಕಿಯನ್ನೇ ನಿರ್ಮಿಸಿದ್ದಾರೆ. ಪ್ರಭೂ, ಕೃಷ್ಣನ ಮಕ್ಕಳೂ ಈ ಸ್ಪರ್ಧೆಯಲ್ಲಿ ಹಿಂದೆ ಬಿದ್ದಿಲ್ಲ. ಬೇರೊಂದತ್ತ ಶಿಶುಪಾಲನ ಸಂತಾನದವರು ವಿಂದಾನವಿಂದರ ಮಕ್ಕಳು, ಜರಾಸಂಧನ ಮೊಮ್ಮಕ್ಕಳಾದ ಸೋಮಪೀಯ ಯದುಗಳು ರಾಜ್ಯವನ್ನು ಹಿಡಿಯಲು, ಹಳೇ ಸೇಡು ತೀರಿಸಿಕೊಳ್ಳಲು ಕಾತುರರಾಗಿದ್ದಾರೆ. ಈ ಯಾದವ ವಿಕಲ ಕಲಹದಲ್ಲಿ ಜನಕ್ಷೇಮ ಯಾರಿಗೆ ಬೇಡವಾಗಿದೆ? ಕುಡಿತ ಎಲ್ಲೆಲ್ಲೂ, ಅರಮನೆಯಲ್ಲೂ ನಡೆದಿದೆ. ವೀರ ಯುವಕರಿಗೆ ಸ್ವಸ್ತ್ರೀ ಪರಸ್ತ್ರೀ ವಿವೇಕವೂ ಇಲ್ಲದೆ ಅಭೀರ ಸ್ತ್ರೀಯರನ್ನು ಉಪಯೋಗಿಸುತ್ತಿದ್ದಾರೆ. ಕ್ರುದ್ಧರಾದ ಈ ದಸ್ಯುಗಳು ಅಭೀರರು ನಗರವನ್ನು ಸುತ್ತುವರಿದು ಉಪಾಯದಲ್ಲಿ ಸೇಡು ತೀರಿಸಿಕೊಳ್ಳಲು ಸಮಯ ಕಾಯುತ್ತಿದ್ದಾರೆ. ದೊರೆ ಉಗ್ರಸೇನನಿಗೆ ಇತ್ತ ಗಮನವಿಲ್ಲ. ಗಮನ ಸೆಳೆದರೂ ನಿವಾರಿಸಲು ಶಕ್ತಿಯಿಲ್ಲ. ಯುವಕರಿಗೆ ಯಾವತ್ತಲೂ ಎಚ್ಚರಿಕೆಯಿಲ್ಲ. ಇದು ರಾಷ್ಟ್ರದ ಸ್ಥಿತಿ. ಇದನ್ನೆಲ್ಲ ಕೇಳಿದ ರಾಣಿಯರ ಎದೆಗಳು ಹುಡುಗಿಹೋದವು. ಶ್ರೀಕೃಷ್ಣ ಗೂಢಚಾರರಿಗೆ ತಾನು ಧರಿಸಿದ್ದ ಅಮೂಲ್ಯ ಮಣಿರತ್ನ ಹಾರಗಳನ್ನು ಬಹುಮಾನವಾಗಿತ್ತು ಕಳುಹಿಸಿದ. ರಾತ್ರಿ ಕ್ರಮಿಸುತ್ತಾ ಇದ್ದಿದ್ದು ಯಾರೊಬ್ಬರ ಗಮನಕ್ಕೂ ಬರಲಿಲ್ಲ. ಬರೀ ನಿಟ್ಟುಸಿರುಗಳಲ್ಲೇ ಅಂತಃಪುರವೇ ಬೆಂದು ಸುಡುವಂತೆ ಬೇಸತ್ತವಾಗಿತ್ತು. ರುಕ್ಮಿಣಿಯೇ ಈ ಸ್ಮಶಾನದ ಮೌನವನ್ನು ಮುರಿದು ಹೀಗೆನ್ನುತ್ತಾಳೆ: ಪ್ರಭೋ, ಕೊನೆಯದಾಗಿ ಒಂದು ಮಾತು ಕೇಳುತ್ತೇನೆ. ಬರೀ ಧನುರ್ವಿದ್ಯೆಯನ್ನು ಮಾತ್ರ ಅಭ್ಯಸಿಸುತ್ತಿರುವ ನಮ್ಮ ಯಾದವ ಯುವಕರ ಸಂಖ್ಯೆ ಮೂರು ಕೋಟಿಯ ಮೇಲೆ ಎಂಬತ್ತು ಸಾವಿರ ಒಂದು ನೂರು ಎಂದು ಕೇಳಿದ್ದೇನೆ.
ಇತರ ಬಾಲಕರ ಸಂಖ್ಯೆ ಇನ್ನೆಷ್ಟಿದೆಯೋ ತಿಳಿಯದು. ಹಿಂದೆ ದೇವಾಸುರ ಸಮರದಲ್ಲಿ ಸತ್ತ ದೈವರು ಈಗ ಮನುಷ್ಯರಾಗಿ ಜನಿಸಿ ಜನರಿಗೆ ಉಪದ್ರವ ಕೊಡಲಾರಂಭಿಸಿದ್ದಾರೆ. ಅವರನ್ನು ಪತ್ತೆ ಹಚ್ಚಿ ಸಂಹರಿಸಲು ದೇವತೆಗಳು ಮತ್ತೆ ನಮ್ಮ ಯದುಕುಲದಲ್ಲಿ ಅವತರಿಸಿ ಬಂದಿರುವರೆಂದು ತಮ್ಮ ಅವತಾರವೂ ಈ ಸಲುವಾಗಿಯೇ ಎಂದು ಕೇಳಿದ್ದೇನೆ. ಹಾಗಾದರೆ ಯದುಕುಲದಲ್ಲಿ ಭೂಭಾರ ಎಲ್ಲಿ ಬಂತು? ಅಥವಾ ಇನ್ನೂ ಅಸುರರ ಪ್ರವೇಶವಿದೆಯೋ? ಮಹಾಭಾರತ ಯುದ್ಧದಲ್ಲಿ ಪ್ರಚ್ಛನ್ನ ಅಸುರರ ಸಂಹಾರ ಮುಗಿಯಲಿಲ್ಲವೇ? ಶ್ರೀಕೃಷ್ಣ ನಕ್ಕು ಉತ್ತರಿಸಲಾರಂಭಿಸುತ್ತಾನೆ. ಶ್ರೀಕೃಷ್ಣ: ದೇವಾಸುರ ಯುದ್ಧದಲ್ಲಿ ಸತ್ತ ಅಸುರರೇ ನಮ್ಮ ಕಾಲದಲ್ಲೂ ಮತ್ತೆ ಮನುಷ್ಯರೂಪದಲ್ಲಿ ಹುಟ್ಟಿ ಬಂದು ಜನರನ್ನು ಕಾಡಲಾರಂಭಿಸಿದ್ದು ನಿಜ. ಇದು ಮುಗಿಯದ ಕಥೆ. ಮಹಾಭಾರತ ಯುದ್ಧದಲ್ಲಿ ಉಭಯ ಸೇನೆಯಲ್ಲಿಯೂ ಅವರು ಹೊಕ್ಕಿದ್ದರಿಂದಲೇ ನಾನು ಯುದ್ಧ ಸೂತ್ರಧಾರಿಯಾಗಿ ನಿಂತು ಅವರನ್ನು ಪರ ಅಸ್ತ್ರಗಳಿಂದ ಸಂಹರಿಸಿದೆ. ಆದರೆ ಅವರು ಮತ್ತೆ ಮತ್ತೆ ಹುಟ್ಟಿ ಬರುತ್ತಲೇ ಇದ್ದಾರೆ. ಅವರವರ ಚರ್ಯೆಗಳಿಂದಲೇ ಅದನ್ನು ಪತ್ತೆ ಮಾಡಿಕೊ. ದೈವನಿಂದೆ, ಮೌಲ್ಯದೂಷಣೆ, ನಿಷಿದ್ಧಾಚರಣೆ, ಸ್ವೇಚ್ಛಾಪ್ರವೃತ್ತಿ, ಮಾತೃಪಿತೃದೂಷಣೆ, ಮದ್ಯಪಾನ, ಮಿತಿಮೀರಿದ ಭೋಗಪ್ರವೃತ್ತಿ, ಪವಿತ್ರ ವಸ್ತುಗಳು ವಿಷಯಗಳನ್ನು ಅಪಹಾಸ್ಯ ಮಾಡುವ ಪ್ರವೃತ್ತಿ ಇತ್ಯಾದಿ ಲಕ್ಷಣಗಳೆಲ್ಲವೂ ಈ ಆಸುರೀ ಲಕ್ಷಣಗಳು. ಬಂಧನ ಮಾರ್ಗ ಇದು, ಬಿಡುಗಡೆಯದಲ್ಲ. ಅರ್ಜುನನಿಗೆ ಹಿಂದೆ ಯುದ್ಧ ಆರಂಭವಾದ ದಿನ ಈ ದೈವಿ ಆಸುರಿ ವಿಭಾಗದ ಲಕ್ಷಣಗಳನ್ನೆಲ್ಲವೂ ವಿವರಿಸಿದ್ದೇನೆ. ಜಗತ್ತಿಗೆ ಜಗನ್ನಾಥನು ಹಾಕಿಕೊಟ್ಟ ನಿಯಮಗಳನ್ನು ಮೀರುವ ಪ್ರವೃತ್ತಿಯಲ್ಲೇ ಆಸುರೀ ರೀತಿಯಲ್ಲೇ ಈಗ ಆ ಅಸುರರು ಎಲ್ಲಿದ್ದಾರೆಂಬುದನ್ನು ನಮ್ಮ ಗೂಢಚಾರರ ಮಾತಿನಿಂದ ಅರಿಯಲಿಲ್ಲವೇ? ನನ್ನ ಅವತಾರ ಬಿಡು, ನನ್ನ ಸಹಾಯಾರ್ಥವಾಗಿ ದೇವತೆಗಳು ಇಳಿದು ಬಂದಿದ್ದಾರೆಂಬುದಕ್ಕೆ ವಿವರಣೆ ಕೇಳು. ಮಹಾಭಾರತ ಯುದ್ಧದಲ್ಲಿ ಸತ್ತ ಅವರು ಸರ್ವಾರೂಪಿಗಳು ಸ್ಮಶಾನಗಳಿಗೆ ಮರಳಿದ್ದಾರೆ. ಭೀಷ್ಮ ಒಬ್ಬ ವಸು, ದ್ರೋಣ, ಬೃಹಸ್ಪತಿ, ಹೀಗೆ ಇನ್ನೂ ಕೆಲವರು ಮರಳುವುದಿದೆ. ಹೀಗೆ ಎನ್ನುವುದೊಂದು ಭೂಭಾರ ಇಳಿಯಬೇಕಾಗಿದೆ. ಪಾಮರರ ಕಣ್ಣಿಗೆ ಯಾರ ಮರಣದಲ್ಲೂ ಏನೂ ಕಾಣುವುದಿಲ್ಲ. ಜ್ಞಾನಿಯ ಕಂಗಳಿಗೆ ಕಾಣುವುದೇ ಬೇರೆ. ನದಿಗಳು ತೀರ್ಥಗಳಾಗಿ ಪ್ರವಹಿಸಿ ಭೂಮಿಯನ್ನು ಹಸಿರಾಗಿಸಿ ಪಾವನ ಮಾಡಿ ಸ್ನಾನಬುನಾದಿಗಳನ್ನು ಉಪಯುಕ್ತವಾಗಿ ತೀರ್ಥಗಳೆನಿಸಿ ಸಮುದ್ರವನ್ನು ಸೇರಿ ಪೂರ್ಣತೆಯನ್ನು ಪಡೆಯುವ ರೀತಿಯಲ್ಲಿ ಒಂದು ಯೋಗ.
ತೀರ್ಥರೂಪದ ಪಾವನರಾದ ದೇವಾಂಶರಾದ ಸಾಧುಗಳ ಮರಣ ರೀತಿ ಇದು. ಪತಂಗವು ದ್ವಿಜಮಾಲೆಯನ್ನು ಹೆಣ್ಣೆಂದು ಭ್ರಮಿಸಿ ತಿನ್ನಲು ಹೋಗಿ ರೆಕ್ಕೆ ಸುಟ್ಟುಕೊಂಡು ದೀಪದ ಎಣ್ಣೆಯಲ್ಲೇ ಬಿದ್ದು ಸಾಯುವುದು ಒಂದು ರೀತಿಯ ಮರಣವೇ. ಇದು ಅಪೂರ್ಣತೆಯ ದ್ಯೋತಕ. ಇಂಥವರ ಮಧ್ಯೆ ಹುಟ್ಟಿ ಬಂದು ಸಾಯುತ್ತಲೇ ಇರುತ್ತಾರೆ. ಈಗ ಯದುವೀರರು, ಯದುಕುಮಾರರು ಪತಂಗದ ಹುಳುಗಳೋ ತೀರ್ಥಗಳೋ ನೀನೇ ನಿರ್ಧರಿಸು. ಯಾವ ಜಂತುವಿನ ಬದಿಗೂ ಜಗದೀಶ್ವರ ಒಂದು ಅರ್ಥವನ್ನಿಟ್ಟೇ ಸೃಷ್ಟಿಸಿರುತ್ತಾನೆ. ಆ ಅರ್ಥವನ್ನು ಎಷ್ಟು ಸಾಧನೆಯ ಭೂಮಿಯ ಮೇಲಿರಲು ಯಾರಿಗಾದರೂ ಹಕ್ಕು ಉಂಟೆ ಎಂಬುದು ದೇವರ ದೃಷ್ಟಿಯಿಂದ ಕೇಳಬೇಕಾದ ವೇದಾಂಶ ಪ್ರಶ್ನೆ.